ಸರ್ವೇ ಭವಂತು ಸುಖಿನಃ. ಇಂದಿನ ಭಕ್ತಿ ಸಂದೇಶ: ಕಾರ್ಪಣ್ಯ ದೋಷೋಪಹತ ಸ್ವಭಾವಃ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಾಃ ಯಚ್ಛ್ರೇಯಃ ಸ್ಯಾನ್ ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯೋಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ. ಕಾರ್ಪಣ್ಯದಿಂದ ಅಂದರೆ ಕೃಪಣತೆ ಅಂತಂದರೆ ಎಲ್ಲ ಸ್ವತ್ತು ನನ್ನದೇ ಆಗಬೇಕು ಅನ್ನುವಂತಹ ಒಂದು ಭಾವನೆಯಿಂದ ಇಂದು ನಾನು ಕೃಪಣನಾಗಿ ಈ ರೀತಿ ಕೂತ್ಬಿಟ್ಟಿದ್ದೇನೆ. ಯಾವುದು ಸರಿ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಯಾವುದು ಸರಿ ಅನ್ನೋದು ಒಂದನ್ನು ನನಗೆ ಹೇಳು. ಇವತ್ತು ನಾನು ನಿನ್ನ ಶಿಷ್ಯನಾಗಿ ಬಿಟ್ಟಿದ್ದೇನೆ, ನನಗೆ ಏನು ಮಾಡಬೇಕು ಅಂತ ಖಂಡಿತ ತೋರ್ತಾ ಇಲ್ಲ ಅಂತ ಅರ್ಜುನ ಹೇಳ್ತಾ ಇದ್ದಾನೆ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೇ ಉತ್ತರಾಯಣೆ ವಸಂತ ಋತು ವೈಶಾಖ ಮಾಸೆ ಶುಕ್ಲಪಕ್ಷೆ. ಇಂದು ಮೇ 3ನೇ ತಾರೀಖು. ಇಂದು ಪುನರ್ವಸು ನಕ್ಷತ್ರ ಮತ್ತು ಷಷ್ಠಿ ತಿಥಿ. ಇಂದಿನ ಭವಿಷ್ಯವನ್ನು ನೋಡೋಣ. ಪುನರ್ವಸು ನಕ್ಷತ್ರದ ಅಧಿಪತಿ ಗುರು. ಆದ್ದರಿಂದ ಇಂದು ಎಲ್ಲರಿಗೂ ಕೂಡ ಅದೃಷ್ಟ ಚೆನ್ನಾಗಿರುತ್ತೆ ಮತ್ತು ಇಂದು ಒಳ್ಳೆಯ ದಿನವಾಗುತ್ತೆ. ಯಾರ್ಯಾರಿಗೆ ವಿಷಮ ಫಲ ಇದೆಯೋ ಅಂತಹವರಿಗೂ ಕೂಡ ಭಗವಂತನ ಧ್ಯಾನ ಮಾಡೋದ್ರಿಂದ ಬಹಳ ಒಳ್ಳೆಯದಾಗುತ್ತೆ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮೇಷ, ಸಿಂಹ, ಧನು ಈ ಮೂರು ರಾಶಿಗಳಿಗೆ ವಿಷಮ ಫಲ, ಅಂದರೆ ಲೌಕಿಕ ಮತ್ತು ವ್ಯಾವಹಾರಿಕ ವಿಷಯಗಳಲ್ಲಿ ವಿಷಮ ಫಲ. ಆದರೆ ಆಧ್ಯಾತ್ಮಿಕ ವಿಷಯಗಳಲ್ಲಿ ಅತಿ ಹೆಚ್ಚಿನ ಪ್ರಗತಿಯನ್ನು ನೀವು ಸಾಧಿಸಬಹುದು. ಗುರುಗಳ ಸೇವೆ ಮಾಡಿದರೆ, ಗುರುಗಳಿಗೆ ಇವತ್ತು ಹೊಗಳಿಕೆ, ಆನಂದದ ಮಾತುಗಳನ್ನು ಹೇಳಿದರೆ ಅವರು ಪ್ರಸನ್ನರಾಗ್ತಾರೆ. ಒಳ್ಳೆಯ ಕೆಲಸಗಳು ನಿಮಗೆ ಸಾಧ್ಯವಾಗುತ್ತೆ. ಇಂದು ವೃಷಭ, ಕರ್ಕ, ಕನ್ಯಾ, ಮಕರ ಹಾಗೂ ಕುಂಭ ಈ ರಾಶಿಗಳಿಗೆ ಉತ್ತಮ ಫಲ, ಅತ್ಯುತ್ತಮ ಫಲ. ಮನಸ್ಸಿಗೆ ನೆಮ್ಮದಿ, ಗುರು ಬಲ ಪ್ರಾಪ್ತಿಯಾಗತ್ತೆ, ಗುರುಗಳ ಆಶೀರ್ವಾದ ಪ್ರಾಪ್ತಿಯಾಗತ್ತೆ. ಎಲ್ಲರೂ ಕೂಡ ನಿಮ್ಮನ್ನು ಸತ್ಕಾರದಿಂದ ಒಳ್ಳೆಯ ರೀತಿಯಲ್ಲಿ ಹೊಗಳ್ತಾರೆ. ಇಷ್ಟಾರ್ಥ ಸಿದ್ಧಿ, ಧನಾಗಮ ಕೂಡ ಕೆಲವರಿಗೆ ಆಗತ್ತೆ. ಮತ್ತು ಇಂದು ಕೋಚಿಂಗ್ ಬಿಸ್ನೆಸ್ಗಳು ಮತ್ತು ಟೀಚರ್ಸ್, ಪ್ರೊಫೆಸರ್ಸ್ ಇಂತಹವರಿಗೆಲ್ಲರಿಗೂ ಕೂಡ, ಮತ್ತು ಯಾರು ಇನ್ಸ್ಟಿಟ್ಯೂಷನ್ಸ್ ಇಟ್ಕೊಂಡಿದ್ದೀರಿ ಓದಿನ ಬಗ್ಗೆ ಇರುವಂಥದ್ದು ಅವರಿಗೆಲ್ಲರಿಗೂ, ಮತ್ತು ಸುವರ್ಣ ವ್ಯಾಪಾರಿಗಳು ಮತ್ತು ಹಳದಿ ವಸ್ತ್ರದ ಅಥವಾ ಅರಿಶಿಣ ಕುಂಕುಮ ಇತ್ಯಾದಿಗಳನ್ನು ಮಾರುವವರು, ಇವರಿಗೆಲ್ಲರಿಗೂ ಕೂಡ ಇಂದು ಅತ್ಯುತ್ತಮವಾದಂತಹ ದಿನವಾಗಿರುತ್ತೆ. ಮತ್ತು ಇನ್ನು ಮಿಕ್ಕ ರಾಶಿಗಳಿಗೆ ಅಂದರೆ ಮಿಥುನ, ತುಲಾ, ವೃಶ್ಚಿಕ ಹಾಗೂ ಮೀನ ಇವುಗಳಿಗೆ ಸಾಧಾರಣ ಫಲ ಹೇಳ್ತಾ ಇದ್ದೇವೆ. ಮಿಶ್ರ ಫಲ, ಹೆಚ್ಚೇನು ದೊಡ್ಡದೇನು ಒಳ್ಳೆಯದಾಗೋದಿಲ್ಲ, ಆದರೆ ಕೆಟ್ಟದು ಕೂಡ ಇವತ್ತು ಆಗೋದಿಲ್ಲ. ಪುನರ್ವಸು ನಕ್ಷತ್ರ ಬಹಳ ಒಳ್ಳೆಯದು, ಯಾರಿಗೂ ಕೆಡುಕನ್ನು ಮಾಡೋದಿಲ್ಲ. ಆದರೆ ನಿಮ್ಮ ವ್ಯಾವಹಾರಿಕವಾಗಿ ನಿಮ್ಮ ಭಾವನೆಯನ್ನು ಸಮತೋಲನದಲ್ಲಿ ಇಟ್ಕೋಬೇಕು. ಸಾಂಸಾರಿಕ ವಿಷಯದ ಬಗ್ಗೆ ಗಮನ ಹೆಚ್ಚು ಕೊಡಬೇಕು. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಕೂಡ ನವಗ್ರಹ ಸ್ತೋತ್ರವನ್ನು ಕೇಳಿ, ಗೀತಾ ಪಠನೆಯನ್ನು ಮಾಡಿಕೊಳ್ಳಿ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.